ಯಾವ್ಯಾವ ವಿಷಯದಲ್ಲಿ ವಿವಾದ ಹುಟ್ಟುಹಾಕಬಹುದು, ಯಾವ್ಯಾವ ವಿಷಯದಲ್ಲಿ ಏನೇನು ಕೆಟ್ಟದ್ದನ್ನ ಸೃಷ್ಟಿ ಮಾಡಬಹುದು ಮಾಡುವಂತ ಆ ರೀತಿ ಅವರ ಬತ್ತಳಿಕೆಗೆ, ವಿವಾದಗಳನ್ನ ಹುಟ್ಟು ಹಾಕುವ ಬತ್ತಳಿಕೆ ಹೊಸ ಅಸ್ತ್ರವಾಗಿ ಅವರು ಇಟ್ಟು ಜಾತಿ ಗಣತಿಯ ಹೊಸ ಅಸ್ತ್ರ. ನನಗೆ ಈ ರಾಜ್ಯ ಸರ್ಕಾರದ ಜಾತಿ ಗಣತಿ ಈ ಅಸ್ತ್ರ ನೋಡಿದ ನಂತರ ಅಧ್ಯಯನ ಮಾಡಬೇಕು ಅಂತ ಅನಿಸ್ತೊಂದ್ಸಲ. ಜನಗಣತಿ, ಜಾತಿ ಗಣತಿಯ ಹಿನ್ನೆಲೆ ಏನು? 1871 ನಾವೆಲ್ಲ ಇತಿಹಾಸವನ್ನು ನೋಡುವಂತ ಸಂದರ್ಭದೊಳಗ ಬ್ರಿಟಿಷರು 2 ಶತಮಾನಕ್ಕೂ ಹೆಚ್ಚು ಕಾಲ ನಮ್ಮ 1871ರೊಳಗ ಬ್ರಿಟಿಷರಿಗೆ ಅನ್ಸಕ್ ಶುರು ಆಗ್ತದೆ. ಹೆಚ್ಚು ಕಡಿಮೆ 1.5 ಸೆಂಚುರಿ ನಂತರ ಈ ದೇಶ ಆಳೋದು ಸುಲಭ ಇಲ್ಲ, ಈ ದೇಶ ಆಳಬೇಕು, ನಮ್ಮ ಆಡಳಿತ ನಡಿ, ಈ ದೇಶದ ಸಾಮಾಜಿಕ ವ್ಯವಸ್ಥೆಯನ್ನ ಅರ್ಥ ಮಾಡ್ಕೊಳ್ಬೇಕು, ಇಲ್ಲಿ ಜಾತಿ ಪದ್ಧತಿಯನ್ನ ಅರ್ಥ ಮಾಡ್ಕೋಬೇಕು ಅಂತೇಳಿ 1871ರ ಫಸ್ಟ್ ಟೈಮ್ ಜಾತಿ ಸಮೀಕ್ಷೆಗೆ ಬ್ರಿಟಿಷರು ಕೈ ಹಾಕ್ತಾರೆ. 1871ಕ್ಕೆ ಆರಂಭ ಆದ ನಂತರ ಹಂತ ಹಂತವಾಗಿ 1930ವರೆಗೂ.
ಇನ್ನಷ್ಟು ಸುದ್ದಿಗಾಗಿ ನಮ್ಮ ನ್ಯೂಸ್ 11 ಕರ್ನಾಟಕ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.